ವರ್ಷಗಟ್ಟಲೆ ಆಯಾ ಲೋಕಸಭಾ ಕ್ಷೇತ್ರದಾಗ ಓಡಾಡಿ ಕೆಲಸ ಮಾಡಿರ್ತಾರೆ. ಕೆಲವು ಮಂದಿ ನಿಷ್ಕ್ರಿಯ ಇರ್ತಾರೆ, ಒಮ್ಮೆ ನಮಗೆ ಚುನಾವಣೆ ಬಂದಾಗನೇ ಹೊರಗೆ ಬರ್ತಾರೆ. ಈಗ ಕಾರ್ಯಕರ್ತರ ಅಸಮಾಧಾನ, ಕಾರ್ಯಕರ್ತರ ಭಾವನೆಗೆ ಬೆಲೆ ಸಿಕ್ಕಿಲ್ಲ ಅಂತ ಸಹಜವಾಗಿ ಒಂದು ರೀತಿ ಪಕ್ಷದ ಒಂದು ನಿರ್ಣಯಗಳ ಬಗ್ಗೆ ಸಹಜವಾಗಿಯೇ ಒಂದು ರೀತಿ ಅಸಮಾಧಾನ ಹೊರಗೆ ಇವೆಲ್ಲ ಗೋ ಬ್ಯಾಕು, ಅವು ಬ್ಯಾಕು, ಈ ಬ್ಯಾಕು ನಡೆದವು.
ಈಗ ಅನಂತಕುಮಾರ್ ಹೆಗಡೆ ಅವ್ರ ಟಿಕೆಟ್ ತಪ್ಪಿದ ವಿಚಾರ ಅದೆಲ್ಲ ಭಾಳಷ್ಟು ಮುನ್ನೆಲೆಗೆ ಬಂತು ಸರ್.
ಹ್ಞೂ ನೋಡಿ, ಈಗ ಅಂತಿಮವಾಗಿ ನಮ್ಮದೇನಿತ್ತು, ನರೇಂದ್ರ ಮೋದಿಯವರು ಪ್ರಧಾನಮಂತ್ರಿ ಆಗಬೇಕು, ಹಿಂದೂ ರಾಷ್ಟ್ರ ಏನು ಹಿಂದುತ್ವ ಗಟ್ಟಿ ಉಳಿಬೇಕು. ಇವತ್ತು ಸಾಕಷ್ಟು ಕಡೆ ಸಮಸ್ಯೆ ಆಗಿದೆ ಆಗಿದೆ ಅಲ್ಲ. ಈಶ್ವರಪ್ಪನವ್ರದ್ದು ಉದಾಹರಣೆ ತಗೊಳ್ಳಿ. ಈಶ್ವರಪ್ಪನವರು ಮಾ ಹೇಳೇನೋ ಹೇಳ್ತಾ ಇದ್ದಾರೆ, ಎಲ್ಲ ನೂರಕ್ಕೆ ನೂರು ಸತ್ಯ ಇದೆ, ಯಾವುದೂ ಅವ್ರು ಸುಳ್ಳು ಮಾತಾಡ್ತಾ ಇಲ್ಲ. ಈಶ್ವರಪ್ಪನವರು ಒಂದೇ ಮಾತಿಗೆ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಒಂದೇ ಫೋನ್ ಮಾಡಿ ಕರೆಗೆ ಅವರು ವಿಧಾನಸಭೆ ಸ್ಪರ್ಧೆ ಮಾಡೋದನ್ನು ಹಿಂದೆ ಸರ್ದು ಗೌರವಯುತವಾಗಿ. ಮತ್ತು ಕೆಲವೊಂದು ಮಂದಿ ಪಾರ್ಟಿ ಬಿಟ್ಟು ಹೋಗಿ ಮತ್ತೆ ಲೋಕಸಭಾ ಟಿಕೆಟ್ ತರ ತೊಗೊಂಡ್ಬಂದರು. ಇದನ್ನು ಸಹಜವಾಗಿ ನಿಷ್ಠಾವಂತ ಹಿಂದುತ್ವ ವಿಚಾರಧಾರೆ ಮಾತಾಡುವಂಥ ನಾಯಕರನ್ನ ಎಲ್ಲೋ ಕಡೆಗಾಣಿಸ್ತಾರೆ ಅನ್ನೋದು ಭಾವನೆ ಬರ್ತಾ ಇದೆ. ಇದನ್ನು ಸರಿಪಡಿಸಬೇಕಾಗಿದ್ದು ಈ ಅಪ್ಪ ಮಕ್ಕಳು. ಈ ಅಪ್ಪ ಮಕ್ಕಳು ಸರಿಪಡಿಸುವಂಥದ್ದು ವಾತಾವರಣ ಅಂತೂ ರಾಜ್ಯದಲ್ಲಿ ನಾವು ನೋಡ್ತಾ ಇಲ್ಲ. ನನಗಂತೂ ಮೊದಲು ಅಯೋಧ್ಯೆ ರಾಮ ಮಂದಿರ ಏನು ಅವತ್ತು ಉದ್ಘಾಟನೆ ಆಯಿತು, ಇಪ್ಪತ್ತೆಂಟು ಲೋಕಸಭಾ ನೂರಕ್ಕೆ ನೂರು ಗೆಲ್ತೀವಿ ಅನ್ನೋಂಥ ವಾತಾವರಣ ಸೃಷ್ಟಿ ಈ ರಾಜ್ಯದಲ್ಲಿ ಇತ್ತು. ಇವ್ರ ಅಪ್ಪ ಮಕ್ಕಳ ಗೊಂದಲದಿಂದ ಸ್ವಲ್ಪ ಕಾರ್ಯಕರ್ತರು ವಿಚಲಿತರಾಗ್ಯಾರ. ಆದರೆ ಮುಂದಿನ ದಿವಸಗಳಲ್ಲಿ ಈಗಂತೂ ಯಾವ ಕಾರ್ಯಕರ್ತರು ಯಾರು ಮತದಾರ ನರೇಂದ್ರ ಮೋದಿಯವರನ್ನು ಕೇಂದ್ರದಲ್ಲಿ ಅಧಿಕಾರ ತರಲೇಬೇಕು, ತರದೇ ಇದ್ದರೆ ನಾವೆಲ್ಲರಿಗೂ ಭಾರತದಲ್ಲಿರೋ ಜನ ಸುರಕ್ಷಿತ ಇಲ್ಲ ಅನ್ನೋಂಥ ಭಾವನೆ ಇದೆ. ಈ ಚುನಾವಣೆಯಲ್ಲಿ ಯಾವುದೇ ರೀತಿಯ ಅಪಾಯ ಆಗುವುದಿಲ್ಲ. ಆದರೆ ಈ ಚುನಾವಣೆ ಮುಗಿದ ಮೇಲೆ ಭಾಳ ದೊಡ್ಡ ರೀತಿಯ ಒಂದು ಬದಲಾವಣೆ ಆಗಲೇಬೇಕು ಅನ್ನೋಂಥ ಕೂಗು ಕರ್ನಾಟಕದ ಬಿ ಜೆ ಪಿಯಲ್ಲಿ ಹೇಳ್ತದೆ. ಇದು ಇವತ್ತಿನ ಭವಿಷ್ಯ ಹೇಳ್ತೀನಿ. ನಡ್ಕೊಂಡಂಥ ರೀತಿ ಸರಿಯಿಲ್ಲ ಕಾರ್ಯಕರ್ತರ ಜೊತೆಗೆ, ನಾಯಕರ ಜೊತೆಗೆ.
ಸರ್,
ಇಷ್ಟೆಲ್ಲದ್ರೂ ಹೈಕಮಾಂಡ್ ಯಾಕೆ ಸುಮ್ಕಿದೆ?
ಬೆನ್ನು ಹತ್ತಬಾರ್ರಿ. ಇದು ದೇಶದ ಚುನಾವಣೆ ಇದೆ. ನಮ್ಮ ರಾಷ್ಟ್ರ ಉಳಿಬೇಕು, ನಮ್ಮ ಹಿಂದುತ್ವ ಉಳಿಬೇಕು, ಭಾರತ ಜಗತ್ತಿನ ಗುರು ಆಗಬೇಕು. ಇಷ್ಟರ ಸಲ ಚುನಾವಣೆ ಇದೆ. ಈ ದಂಗಾಲೇಶ್ವರ ನಿಂತಿರ್ತೀನಿ, ಯಾವ ಆಸೆಯವರು ನಿಂತರು ಏನೂ ಆಗೋದಿಲ್ಲ. ಪ್ರಹ್ಲಾದ್ ಜೋಶಿ ಆಚೆ ಹೋಗ್ತಾರೆ.
Yes sir.
ಅವ್ರನ್ನೇ ಟಾರ್ಗೆಟ್ ಮಾಡಿದ್ರಂತ ಸರ್ ಪ್ರಹ್ಲಾದ್ ಜೋಶಿ ಅವರು.
ಯಾರು ಅದೇ ಟಾರ್ಗೆಟ್ ಯಾರು? ಈ ಅಪ್ಪ ಮಕ್ಕಳೇ ಮಾಡೋರು.
Dingaleshwar ಮೊದಲು ಏನು ಮಾಡಿದ್ರು ಮುಖ್ಯಮಂತ್ರಿ ಇದ್ದಾಗ ಇದೇ ಮಾಡಿದ್ರು.
ಸರ್, ಬಾಗಲಕೋಟೆಯಲ್ಲೂ ಪಂಚಮಸಾಲಿ ವರ್ಸಸ್ ಪಂಚಮಸಾಲಿ ಆಗಿದೆ ಸರ್.
ಬಾಗಲಕೋಟ್ರೆ ಹಾಂ ಅದು ಮುಗಿಲ್ಲ, ಅದು ಇನ್ನು ಅವ್ರು ನಿಂದಿರಲಿ, ಯಾರು ನಿಂದಿರ್ತಾರೆ? ನಾವು ಪಕ್ಷೇತರ ನಿಂದಿರ್ತೀನಿ ಅಂತಾರಲ್ಲ, ನಿಂದಿರಲಿ. ಆದ್ರೆ ನಮ್ಮ ಅಭ್ಯರ್ಥಿ ಕನಿಷ್ಠ ಮೂರು ಲಕ್ಷ ಲೀಡ್ಲೇ ಬಾಗಲಕೋಟೆ ನಾವು ಗೆಲ್ತೀವಿ.
Yes sir,
ಬೇಕಾದಷ್ಟು ಕೋಟಿ ಖರ್ಚು ಮಾಡಲಿ, ಆ ಎಲ್ಲ ಎಷ್ಟು ಹಣ ಮಾಡಿ ಲೂಟಿ ಮಾಡ್ಯಾರಲ್ಲ ಕರ್ನಾಟಕದ ಈ ಕಾಂಗ್ರೆಸ್ಸಿನ ಮಂತ್ರಿಗಳು, ಈ ಎಲ್ಲ ಮಂತ್ರಿಗಳ ಮಕ್ಕಳಿಗೆ ತಂಗಿ, ಮಗ,
ಮಗಳು.
ಮಗಳು, ತಮ್ಮ, ಹಳೆಯ ಇವ್ರನ್ನ ಎಲ್ಲರೂ ಇಷ್ಟು ವರ್ಷ ಏನು ದುಡಿದು ಲೂಟಿ ಮಾಡ್ಯಾರಲ್ಲ, ಆ ಎಲ್ಲ ರೊಕ್ಕ ಜನ ತೊಗೋಬೇಕು, ಬಿ ಜೆ ಪಿಗೆ ಓಟ್ ಹಾಕ್ಬೇಕು.
ಅಳಿಯ. ಸರ್, ಈಗ ಜಿಲ್ಲೆಯಲ್ಲಿ ಇದು ಬಂಜಾರ ಸಮಾಜದ ವಿಚಾರ ಮತ್ತೆ ಮುನ್ನೆಲೆಗಿದೆ ಸರ್.
ಏನಿಲ್ಲ, ನಾವು ಬಂಜಾರ ಸಮಾಜದವ್ರಿಗೆ ನನಗೇನು ನೋಡ್ರಿ, ನಾವು ಜಿಗ್ಜಿನಿಯವ್ರು ಏನು ಹೇಳಿದ್ರಲ್ಲ, ನನಗೇನು ಅನ್ಸೋದಿಲ್ಲ. ಸುಮ್ಮನೆ ನಾನು ಹಂಗೆ ನಾನು ವಿಡಿಯೋ ಪೂರ್ತಿ ನೋಡಿಲ್ಲ. ಆದರೆ ಒಂದು ಸಮುದಾಯವನ್ನು ಯಾರೂ ಟಾರ್ಗೆಟ್ ಮಾಡೋದಿಲ್ಲ, ಯಾವನೇ ಒಬ್ಬ ರಾಜಕಾರಣಿ. ನಾ ಮಾಡೀನಿ ಬಿಡ್ರಿ, ಮುಸ್ಲಿಮ್ರದ್ದು ಮಾಡೀನಿ, ನನಗೆ ಧೈರ್ಯ ಇದೆ, ನಾ ಮಾಡೀನಿ, ನನಗೆ ಅವ್ರ ಓಟ್ ಅವಶ್ಯಕತೆ ಇಲ್ಲ. ಆದ್ರೆ ನಾವು ಬಂಜಾರ ಸಮಾಜ ಟಾರ್ಗೆಟ್ ಮಾಡಬಾರ್ದು, ಬೋಯಿ ಸಮಾಜಕ್ಕೆ ಟಾರ್ಗೆಟ್ ಮಾಡಬಾರ್ದು. ಅವೆಲ್ಲ ನಮ್ಮ ಸಾಂಪ್ರದಾಯಿಕ ಮತದಾರದಾರರು. ಬಿ ಜೆ ಪಿ ಇವತ್ತು ಆ ಎಲ್ಲ ಹಿನ್ ದಲಿತ ಸಮುದಾಯದಾಗ ಗಟ್ಟಿಯಾಗಿ ನಿಂತವ್ರೆ ಬಂಜಾರ, ಅಲ್ಲಿಂದ ಬೋಯಿ ಸಮಾಜ, ಭಜಂತ್ರಿ ಸಮಾಜ, ಮತ್ತು ನಮ್ಮ ಇವರೇನು ಆದಿಜಾಂಬವ, ಮತ್ತು ಸ್ವಲ್ಪ ನಮ್ಮ ಏನೋ ನಮ್ಮ ರೈಟ್ ಕಮ್ಯುನಿಟಿ, ಯಾರ್ದು ನಮ್ಮ ಸಮುದಾಯಗಳು ಯಾರೂ ಬಿ ಜೆ ಪಿ ಇರೋದಿಲ್ಲ. ಮತ್ತು ನನಗನ್ನಿಸ್ತೈತಿ ನಮ್ಮ ಬಿಜಾಪುರ ಎಂ ಪಿ ಅವ್ರು ಹಾಗೇನು ಹೇಳಿರೋದಿಲ್ಲ, ಏನೋ ಸೃಷ್ಟಿ ಮಾಡ್ತಾರೋ ಮಮ್ಮಿ, ಟಿಕೆಟ್ ಸಿಗಲಾರ್ದಾಗ ಏನಾರು ಎಬಸ್ಸು, ಅದಕ್ಕೆಲ್ಲ ಯಾರೂ ಕಿವಿ ಕೊಡಬಾರ್ದು. ಯಾವ ಬಂಜಾರ ಸಮಾಜ ರಕ್ಷಣೆ ಮಾಡೋದು ನಮ್ಮ ಕರ್ತವ್ಯ ಐತಿ, ನಾವು ಅದೀವಿ, ನಾವು ಯಾವುದೇ ರೀತಿ ಬಂಜಾರ ಸಮಾಜಕ್ಕೆ ಅನ್ಯಾಯ ಆಗ್ಲಾರ್ದಂಗೆ ನೋಡ್ಕೋತೀವಿ.
yes
yediyurappa ಇವ್ರ ಮಗನ ಬಿಟ್ಟು ಬಿಡು, ಏನು ನಾವು ಇದು ಮಾಡದೇ ಇದ್ರೆ ಏನೋ ಕರ್ನಾಟಕ ಮುನಿಗೆ ಹೋಗ್ತದೆ, ಏನೂ ಇಲ್ಲ. ಮೊದಲಿಂದ ಯಾವ ಸಮುದಾಯಗಳು ಅವ್ರ ಜೊತೆಗಿಲ್ಲ. ಆ ಲಿಂಗಾಯತರೊಳಗೆ ಮೇಜರ್ ಅಂದ್ರೆ ನಮ್ಮ ಸಮುದಾಯ ಯಾರು ನಾವಂತರೂ ಒಂದು ಒಬ್ಬರನ್ನು ಅವ್ರ ನಾಯಕತ್ವ ಒಪ್ಕೊಳ್ಳೋಕೆ ಸಾಧ್ಯನೇ ಇಲ್ಲ. ಯಾಕಂದ್ರೆ ಅವ್ರನ್ನೆಲ್ಲ ಮೋಸ ಮಾಡ್ಯಾರ ನಮ್ಮ ಸಮಾಜಕ್ಕೆ. ಈ ರಾಜ್ಯದಲ್ಲಿ ಮೀಸಲಾತಿ ವಿಚಾರದಲ್ಲಿ ಎಷ್ಟು ಅಡ್ಡ ಹಾಕಿದ್ರು yediyurappa, ಕ್ಯಾಬಿನೆಟ್ನಲ್ಲಿ ಯಾರ್ಯಾರು ವಿರೋಧ ಮಾಡಿದ್ರು ಮೀಸಲಾತಿ ಕೊಡೋಕೆ ಬಿ ಜೆ ಪಿ ಸರ್ಕಾರ ಇದ್ದಾಗ ಎಲ್ಲನೂ ಈ ಚುನಾವಣೆ ಮುಗಿಲಿ, ಇವರೆಲ್ಲರದು ಹೆಸರು ಬಹಿರಂಗ ಪಡಿಸ್ತೀವಿ. ಇವರು ಕೈಯಾಗ ಮುಂದಿನ ದಿವಸಗಳಲ್ಲಿ ಬಿ ಜೆ ಪಿ ಸುರಕ್ಷಿತ ಇಲ್ಲ. ಯಾವುದೇ ಜಗಳ ಹಚ್ಚಲಕತ್ತಾರ ಈಗ ಭಿನ್ನಮತ ಯಾರು ಅವರೇ ಜಗಳ ಹಚ್ಚಲಕತ್ತಾರ.
ಇವರ ಕಾರಣದಿಂದನೇ yatnal.
ತುಮಕೂರಿನಲ್ಲಿ ಯಾರು ಮಾಧುಸ್ವಾಮಿ, ಯಾರು yediyurappa ಶಿಷ್ಯ, ಚಿತ್ರದುರ್ಗದಲ್ಲಿ ಏನ ದಾವಣಗೆರೆಯಲ್ಲಿ, ಚಿತ್ರದುರ್ಗದಲ್ಲಿ ಚಂದ್ರಣ್ಣ ಎಮ್ ಎಲ್ ಎ ಅವರು ಪಾಪ Chandranna Yediyurappa K G P ಮಾಡಿದಾಗ ಎಮ್ ಎಲ್ ಎಗೆ ರಾಜೀನಾಮೆ ಕೊಟ್ಟು ಅವ್ರ ಜೊತೆ ಹೋಗಿದ್ರು.
ಈಗ ಅವ್ರನ್ನ ಕರೆದು ಮಾತಾಡಲಾರ್ದೇ ಒಮ್ಮೆ ನೀವು ಟಿಕೆಟ್ ಡಿಕ್ಲೇರ್ ಮಾಡ್ತೀರಿ. ಅವರೇ ಚಂದ್ರನ ಹೇಳಿದ್ದೆ, ಕಾರಜೋಳವ್ರು ಕೊಡದೇ ಇದ್ದರೆ ನಾನು ಕ್ಯಾಂಪೇನ್ ಮಾಡೋದಿಲ್ಲ ಅಂತೇಳಿ ಒಂದು ಅಂಜಿಸಿ ಟಿಕೆಟ್ ಬದಲಾವಣೆ ಮಾಡಿದ್ರೆ ಚಂದ್ರನ ಹೇಳಿದೆ, ನಾ ಹೇಳಿದೆ. ದಾವಣಗೆರೆಗೆ ಬರ್ರಿ ರೇಣುಕಾಚಾರ್ಯ, ಯಾರು ಕೂಸು, ಯಡಿಯೂರಪ್ಪಂದೇ ಕೂಸು.
ಅವ್ರ ಶಿಷ್ಯ.
ಬೆಳಗಾವದಲ್ಲಿ ನೋಡ್ರಿ, ಸ್ಥಳೀಯ ನಾಯಕತ್ವ ಗಟ್ಟಿದ್ದಾಗ ಈಗ ನನಗೂ ಹೇಳಿದ್ರು ಬಾಗಲಕೋಟೆ ಬೆಳಗಾವಿ ಚಾಯ್ಸ್ ಮಾಡ್ಕೊಂಡ್ರು. ನಾ ಹೇಳಿದೆ, ಬೇರೆ ಜಿಲ್ಲೆಯಲ್ಲಿ ಹೋಗಿ ಅಲ್ಲಿಯ ಕಾರ್ಯಕರ್ತರ ನಾಯಕರಿಗೆ ನಾವು ಯಾವುದೇ ರೀತಿಯಿಂದ ತೊಂದರೆ ಕೊಡೋದು ಬೇಡ. ಅಲ್ಲಲ್ಲೇ ಸಾಕಷ್ಟು ಪಕ್ಷ ಬೆಳೆದದೆ. ಒಬ್ಬ ಸಾಮಾನ್ಯ ಕಾರ್ಯಕರ್ತನಿಗೂ ಜಿ ಲೋಕಲ್ದವ್ರು ಕೊಟ್ಟರೆ ನಿಶ್ಚಿತವಾಗಿ ನಾವು ಸಾಮಾನ್ಯ ಕಾರ್ಯಕರ್ತರು ಇದ್ದೀವಿ.
ಬೆಳಗಾವಿಯಲ್ಲಿ ಶೆಟ್ಟರು ಬಲಿ ಕೊಡ್ತಾ ಇದ್ದಾರೆ.